ಮೇಡಮ್, ಈಗ ತಾನೇ ನೀವು NRI ಫೋರಮ್ನ ಉಪಾಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದೀರಿ. ಸೊ ಆರತಿ ಕೃಷ್ಣ ಅವರು ಅಂದಮೇಲೆ ತುಂಬ ನಿರೀಕ್ಷೆಗಳಿದ್ದಾವೆ. ಯಾಕಂದರೆ ಈ ಹಿಂದೆ ಕೂಡ ನೀವು ಕೋವಿಡ್ ಟೈಮಲ್ಲಿ ಈ ಹಿಂದೆ ಕೂಡ NRI ಫೋರಮ್ನ ಅಧ್ಯಕ್ಷರಾಗಿ ಹಲವಾರು ಕೆಲಸಗಳನ್ನು ಮಾಡಿದ್ದೀರಿ. ಅಂಬಾಸೆಡರ್ ಆಗಿ ಕೂಡ ನೀವು ಕಚೇರಿಯಲ್ಲೂ ಕೂಡ ಕೆಲಸ ಮಾಡಿದಿರಿ. ನಿಮಗೆ ಹಲವಾರು ಕಾಂಟ್ಯಾಕ್ಟ್ಸ್ಗಳಿದ್ದಾವೆ. ಸೊ ಈ ನಿಟ್ಟಿನಲ್ಲಿ ಈವಾಗ ನೀವು ಅಧಿಕಾರ ಸ್ವೀಕಾರ ಮಾಡಿದರೆ ಮೊದಲು ನಿಮಗೆ ಇರುವಂತಹ ಜವಾಬ್ದಾರಿಗಳೇನು, ನಿಮಗೆ ಇರುವಂತಹ ಚಾಲೆಂಜಸ್ಗಳೇನು?
ಮೊದಲನೇ ಸತಿ ಅನಿವಾಸಿ ಭಾರತೀಯ ಉಪಾಧ್ಯಕ್ಷ ಆಗಿದ್ದಾಗಲೂ ಕೂಡ ನಾನು 1 ವರ್ಷ 8 ತಿಂಗಳಿದ್ದೆ. ಆಗಲೇ ಇಲ್ಲಿ ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ಭಾರತದ Pravasi Bharatiya Divas ಆಯಿತು. ಅದಾದಮೇಲೆ ನಾನು ಅದೇ ಟೈಮಲ್ಲಿ ಹೊಸದಾಗಿ ನಾವು ಒಂದು NRI ಫೋರಮ್ದ ಕರ್ನಾಟಕದ ಅನಿವಾಸಿ ಭಾರತೀಯರಿಗೆ ಹೊಸ ಒಂದು ನೀತಿಯನ್ನು ಕೂಡ ಬಿಡುಗಡೆ ಮಾಡಿದ್ವಿ. ಅದರಲ್ಲಿ ಅನೇಕ ಪ್ರೋಗ್ರಾಮ್ಗಳನ್ನು ಹಾಕ್ಕೊಂಡಿದ್ವಿ. ಅದನ್ನು ಇಂಪ್ಲಿಮೆಂಟೇಷನ್ಗೋಸ್ಕರ ಫಸ್ಟ್ ಟೈಮ್ ನಾನು ಕರ್ನಾಟಕ ಸರ್ಕಾರದಿಂದ ಬಡ್ಜೆಟ್ ಕೂಡ ತಗೊಂಡಿದ್ದೆ. ಆದರೆ ಅದನ್ನೆಲ್ಲ ಕಾರ್ಯಗತ ಮಾಡೋದ್ರೊಳಗೆ ಸರ್ಕಾರ ಚುನಾವಣೆಗೆ ಹೋಯಿತು. ಮತ್ತು ಮುಂದಿನ ಸರ್ಕಾರದಲ್ಲಿ 5 ವರ್ಷ ನಿಮಗೆ ಗೊತ್ತಿದ್ದಂಗೆ ಯಾರನ್ನೂ ಅಪಾಯಿಂಟ್ ಮಾಡಲಿಲ್ಲ. ಈಗ ನಾನು ನನ್ನ ಹುದ್ದೆನೇ ಮತ್ತೆ ನಾನು ಚಾರ್ಜ್ ತೊಗೊಂಡಿದ್ದೇನೆ. ಸೊ ಈಗ ನನಗೆ ಮೊದಲು ನಾವೇನೇನು ಪಾಲಿಸಿ ಮಾಡಿದ್ವಿ, ಅದನ್ನು ಕಾರ್ಯಗತ ಮಾಡಬೇಕಂತಿದ್ವಿ, ಅದನ್ನು ಕೂಡ ಮಾಡೋದರ ಜೊತೆಗೆ ಅಂದರೆ ಡೇಟಾಬೇಸ್ ಕ್ರಿಯೇಟ್ ಮಾಡೋದಿರ್ಬೋದು, ಅಥವಾ ಹೊರಗಿನ ದೇಶದವ್ರಿಗೆ ಒಂದು ತ್ವರಿತಗತಿಯಲ್ಲಿ ಅವರಿಗೆ ಜಸ್ಟಿಸ್ ಸಿಗುವ ಹಾಗೆ ಒಂದು ಲೀಗಲ್ ಸೆಲ್ ಹೆಲ್ಪ್ ಮಾಡೋದಕ್ಕೆ ಒಂದು ಲೀಗಲ್ ಸೆಲ್ ಸೆಟಪ್ ಮಾಡೋದು, ಮತ್ತು ಅವರಿಗೆ ಒಂದು ಹೆಲ್ಪ್ಲೈನ್ ಮಾಡೋದು, ಮತ್ತು ಅವರಿಗೆ ಒಂದು DC welfare committee ಅಂದರೆ DC ಆಫೀಸ್ನಲ್ಲಿ ಒಂದು ನೋಡಲ್ ಆಫೀಸರ್ ಇಡೋದು, ಅವರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ ಹೊರದೇಶಕ್ಕೆ ಹೋಗೋರಿಗೆ, ಎಜುಕೇಷನ್ ಇಲ್ಲದೆ ಇರೋರಿಗೆ, ಮತ್ತು ಇನ್ನೊಂದು ಸ್ಕಿಲ್ ಡೆವಲಪ್ಮೆಂಟ್, ಸ್ಕಿಲ್ ಟ್ರೈನಿಂಗ್ ಮಾಡೋದು ಬ್ಲೂ ಕಾಲರ್ಡ್ ವರ್ಕರ್ಸು ಗಲ್ಫ್ ದೇಶಕ್ಕೆ ಹೋಗೋರಿಗೆ. ಇನ್ನೊಂದು ಫ್ರಾಡ್ ಏಜೆನ್ಸೀಸ್ ಯಾವುದ್ಯಾವ್ದಿದೆ ಆ ಏಜೆನ್ಸಿ ಮೂಲಕ ಹೊರದೇಶಕ್ಕೆ ಹೋಗಬಾರ್ದು ಅನ್ನೋದಕ್ಕೆ ಮನವರಿಕೆ ಮಾಡೋದಕ್ಕೆ ಆ ಏಜೆನ್ಸಿಗಳನ್ನು ಲಿಸ್ಟ್ ಮಾಡೋದು, ಯಾವುದು ಜೆನ್ವಿನ್ ಏಜೆನ್ಸಿ ಅನ್ನೋದನ್ನ ಅವರಿಗೆ ನಾವು ತಿಳಿಯಪಡಿಸೋದು. ಅದಲ್ಲದೆ ನಾವು ಹೊಸ ಸಚಿವಾಲಯ ಮಾಡಬೇಕು ಅಂತ ಆಲ್ರೆಡಿ ನಮ್ಮ ಮ್ಯಾನಿಫೆಸ್ಟೋದಲ್ಲಿ ಪ್ರಣಾಳಿಕೆಯಲ್ಲಿ ಹಾಕ್ಕೊಂಡಿದ್ವಿ. ಅದೇ ರೀತಿ ಒಂದು ಹೊಸ ಸಚಿವಾಲಯ ಮಾಡೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ನಾವು ಕರ್ನಾಟಕ ಪ್ರವಾಸಿ ದಿವಸ್ ಅಂದರೆ ಭಾರತ ಪ್ರವಾಸಿ ದಿವಸ್ ಹೇಗೆ ನಡೀತಾ ಇದೆ ಅದೇ ಥರ ವರ್ಷ ವರ್ಷ ಅದೇ ಟೈಮಲ್ಲಿ ಅದಕ್ಕಿಂತ ಸ್ವಲ್ಪ ಮುಂಚೆ ಅಥವಾ ಅದಾದ ಮೇಲೆ ಕರ್ನಾಟಕದಲ್ಲೂ ಕೂಡ ಒಂದು ಪ್ರವಾಸಿ ದಿವಸ್ ಮಾಡಿ ಹೊರದೇಶದಲ್ಲಿರುವ ಪ್ರಪಂಚದಲ್ಲಿರುವ ಎಲ್ಲ ಕನ್ನಡಿಗರನ್ನು ಕೂಡ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ತರಬೇಕನ್ನೋದು ನನ್ನ ಒಂದು ಮಹತ್ವಾಕಾಂಕ್ಷೆ. ಸೊ ಅದನ್ನು ಒಂದು ಈ ವರ್ಷದಲ್ಲಿ ಮಾಡಬೇಕಂತಿದ್ದೀವಿ. ಅದನ್ನೆಲ್ಲ ಫೈನಲ್ ಮಾಡಿ ನೆಕ್ಸ್ಟು ಪ್ರವಾಸಿ ದಿವಸ್ ಟೈಮಲ್ಲಂತೂ ಖಂಡಿತ ಮಾಡ್ತೇವೆ. ಅದಲ್ಲದೆ ಗಲ್ಫ್ನಲ್ಲಿ ತುಂಬ ಜನ ಕೆಲಸ ಮಾಡಿ ವಾಪಸ್ ಬರ್ತಾರೆ, ಅವರು ಏನು ಕೂಡ ಸೇವಿಂಗ್ಸ್ ಮಾಡಿರಲ್ಲ, ಕೆಲವರು ಕೆಲಸ ಕಳ್ಕೊತಾರೆ. ಕೋವಿಡ್ ಟೈಮಲ್ಲಂತೂ ತುಂಬ ಜನನೇ ಕೆಲಸ ಕಳ್ಕೊಂಡಿದ್ದಾರೆ. ಆ ರೀತಿ ಕೆಲಸ ಕಳ್ಕೊಂಡು ಹಿಂತಿರುಗಿದವರಿಗೆ ಕೇರಳ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ, ಒಂದು ಸಂಸ್ಥೆಯನ್ನೇ ಮಾಡಿದ್ದಾರೆ ಅವರಿಗೆ ಉದ್ಯೋಗ ಕೊಡಿಸುವ ಉದ್ದೇಶದಲ್ಲಿ. ಆ ಥರದ್ದು ಒಂದನ್ನು ನಾವು ಕರ್ನಾಟಕದಲ್ಲೂ ಕೂಡ ಮಾಡಬೇಕನ್ನೋ ಒಂದು ಉದ್ದೇಶ ಇದೆ. ಇನ್ನೊಂದು ಕರ್ನಾಟಕ ಪ್ರವಾಸಿ ಕೇಂದ್ರ ಅಂತ ಹೇಗೆ ಭಾರತದಲ್ಲಿ ಭಾರತ ಸರ್ಕಾರ ಒಂದು ಪ್ರವಾಸಿ ಕೇಂದ್ರ ಮಾಡಿದೆ ಡೆಲ್ಲಿನಲ್ಲಿ, ಅದೇ ರೀತಿ ಇಲ್ಲಿ ಒಂದು ಕರ್ನಾಟಕ ಪ್ರವಾಸಿ ಕೇಂದ್ರ ಅಂದರೆ ಯಾವ NRIs ಬರ್ತಾರೆ ಅವ್ರಿಗೆ ಒಂದು ಪ್ರೋಗ್ರಾಮ್ಸ್ ಮಾಡೋಕ್ಕೆ, ಕಾನ್ಫರೆನ್ಸ್ ಮಾಡೋಕ್ಕೆ, ಮತ್ತು ಅವ್ರಿಗೆ ಇರೋದಕ್ಕೆ ಎಲ್ಲದೂ ಕೂಡ ಫೆಸಿಲಿಟೀಸ್ ಇರುತ್ತೆ. ಅದಕ್ಕೆ ಒಂದು ಕರ್ನಾಟಕ ಸರ್ಕಾರದ ಜಾಗ ಎಲ್ಲ ಸಿಕ್ಕಿದ್ರೆ ಆ ರೀತಿ ಒಂದು ಮಾಡೋ ಉದ್ದೇಶನೇ ಇದೆ. NRIಸೇ ಅದಕ್ಕೆ ಏನು ಬೇಕೋ ಅದನ್ನು ಫಂಡಿಂಗ್ ಕೂಡ ಅವರೇ ಮಾಡ್ತಾರೆ, ನಾವು ಇಂಥದ್ದೊಂದು ಮಾಡ್ತೀವಿ ನಿಮಗೋಸ್ಕರ ಅಂದರೆ. ಸೊ ಅದು ಕೂಡ ಮಾಡಬೇಕನ್ನೋ ಒಂದು ಆಸೆ.
ನೀವು ವೈಯಕ್ತಿಕ ನೆಲೆಯಲ್ಲಿ ತುಂಬ NRIಗಳ ಸಮಸ್ಯೆಗಳಿಗೆ ಸ್ಪಂದಿಸಿದ್ದೀರಾ. ಅದು ಕೋವಿಡ್ ಟೈಮಲ್ಲಿ ಆಗಿರ್ಬೋದು ಅಥವಾ ಕೋವಿಡ್ ಮುಂಚೆ ಆಗಿರ್ಬೋದು, ಕೋವಿಡ್ ನಂತರ ಕೂಡ ಆಗಿರ್ಬೋದು. ಇವಾಗ ಅಧಿಕೃತವಾಗಿ ನೀವು ಉಪಾಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡಿದಿರಿ. ಜೊತೆಗೆ ಮುಂದೆ ಸಚಿವಾಲಯ ಕೂಡ ಆಗುವ ಸಾಧ್ಯತೆ ಇದೆ. ನೀವು ಹೇಳಿದರೆ ಸರ್ಕಾರ ಅದಕ್ಕೆ ಮ್ಯಾನಿಫೆಸ್ಟೋದಲ್ಲಿ ಹೇಳಿತ್ತು ನಿಮ್ಮ ಪಕ್ಷ, ಇವಾಗ ಅದನ್ನು ಮಾಡ್ತಾ ಇದೆ ಅಂತೇಳಿ. ಸೊ ಏನು ಫಂಡ್ ನಿರೀಕ್ಷೆ ಮಾಡ್ತಾ ಇದ್ದೀರಿ? ಜೊತೆಗೆ ಈ NRIಗಳಿಗೆ ಒಂದು ವ್ಯವಸ್ಥಿತವಾದಂತಹ ರೀತಿಯಲ್ಲಿ ಅವರಿಗೆ ಸಹಾಯಕ್ಕೆ ಬರೋದು, ನೆರವಿಗೆ ಬರೋಕ್ಕೋಸ್ಕರ ಆ ಹೆಲ್ಪ್ಲೈನ್ ಏನಾದ್ರು ಮಾಡೋದು ಯೋಚನೆ ಇದೆ ಮೇಡಮ್?
ಅದೇ ಹೆಲ್ಪ್ಲೈನ್ ಮಾಡಬೇಕಂತಿದ್ದೀವಿ. ಮತ್ತು ನಾವೊಂದು 25ರಿಂದ 30 ಕೋಟಿ <clears throat> ಬಡ್ಜೆಟನ್ನು ಕೇಳಿದ್ದೀವಿ ಅಟ್ಲೀಸ್ಟ್ ಸ್ಟಾರ್ಟ್ ಮಾಡೋದಕ್ಕೆ ಈ ವರ್ಷ. ಸೊ ನಾವು ಆ ನಿರೀಕ್ಷೆಯಲ್ಲಿ ಇದ್ದೀವಿ, ಎಷ್ಟು ಬರುತ್ತೋ ನೋಡಬೇಕು, ಎಷ್ಟು ಅನುದಾನ ಕೊಡ್ತಾರೆ ಅಂತ. ಅದ್ರ ಹಾಗೆ ತಕ್ಕಾಗೆ ನಾವು ಕಾರ್ಯಕ್ರಮವನ್ನು ಕೂಡ ಕಾರ್ಯಗತ ಮಾಡಿಸ್ಬೋದು. ಹೆಲ್ಪ್ಲೈನ್ನ ಖಂಡಿತ ಮಾಡ್ತೀವಿ. ಯಾಕಂದರೆ ನಾನು ಅವರಿಗೆ ಕೋವಿಡ್ ಟೈಮಲ್ಲಿ, ಕರೋನಾ ಟೈಮ್ ಇರ್ಬೋದು, ಯುಕ್ರೇನ್ ಕ್ರೈಸಿಸ್ ಇರ್ಬೋದು, ಸುದಾನಲ್ಲಿ ಕ್ರೈಸಿಸ್, ನಮ್ಮ ಹಕ್ಕಿ ಪಿಕ್ಕಿ ಜನಗಳದ್ದಾದಾಗ ಆಗಿರ್ಬೋದು, ಅಥವಾ ಅಫ್ಘಾನಿಸ್ತಾನದಲ್ಲಾಗಿ ಯಾವುದೇ ಒಂದು ಸಮಸ್ಯೆ ಬಂದರೂ NRIಸು ನನ್ನನ್ನು ಸಂಪರ್ಕ ಮಾಡೇ ಮಾಡ್ತಾರೆ. ನಾನು ಅವ್ರಿಗೆ ಸ್ಪಂದಿಸ್ತಾ ಬಂದಿದ್ದೀನಿ. ಆದ್ದರಿಂದ ಈಗ ಮತ್ತೆ NRI vice chairman ಆದಮೇಲೆ ಅವರ ಒಂದು ಎಕ್ಸ್ಪೆಕ್ಟೇಷನ್ ಕೂಡ ಜಾಸ್ತಿ ಆಗಿದೆ. ಸೊ ನಾನು ನನ್ನ ಕೈಲಾಗಿದ್ದು, ನಾನು ಅವರೇನು ಹೇಳೋದೇ ಬೇಡ ಅಥವಾ ಕೇಳೋದು ಬೇಡ, ನನ್ನ ಕೈಲಾಗಿದ್ದು ನಾನು ಮಾಡ್ತಾನೆ ಬಂದೀನಿ, ಮುಂದೇನೂ ಮಾಡ್ತೇನೆ.
ಸಾಮಾನ್ಯವಾಗಿ NRI ಅಂದ ತಕ್ಷಣ ಶ್ರೀಮಂತರು ಇರ್ತಾರೆ, ವಿದೇಶಕ್ಕೆ ಹೋಗಿರ್ತಾರೆ ಅಂತೇಳಿ ಭಾವನೆ ಇದೆ. ಆದರೆ ಅದೇ ರೀತಿ ಈ ನಮ್ಮ ಗಲ್ಫ್ಗೆ ಹೋಗುವಂಥ, ಕೆಲಸಕ್ಕೆ ಹೋಗುವಂಥ ಕೂಲಿ ಕಾರ್ಮಿಕರು ಕೂಡ ಹೆಚ್ಚಿರ್ತಾರೆ. ಸೊ ಇಬ್ಬರದರ ಸಮಸ್ಯೆಗಳು ತುಂಬ ವಿಭಿನ್ನವಾಗಿರ್ತವೆ. ಸೊ ಇದನ್ನು ಯಾವ ರೀತಿ ನೀವು ಟ್ಯಾಕಲ್ ಮಾಡ್ತೀರಿ, ಅಂದರೆ ಯಾವ ರೀತಿ ಅದನ್ನು ಹ್ಯಾಂಡಲ್ ಮಾಡ್ತೀರಿ ಮೇಡಮ್?
ಅದೇ ನನಗೆ ಒಂದು ನಾನು ರಾಯಭಾರಿ ಕಚೇರಿ ವಾಷಿಂಗ್ಟನ್ DC-ನಲ್ಲಿ ಭಾರತದ ರಾಯಭಾರಿ ಕಚೇರಿಯಲ್ಲಿ ಇದ್ದು ಅಲ್ಲಿನ ಒಂದು ಸಮುದಾಯ ಅಭಿವೃದ್ಧಿ ಅಧಿಕಾರಿಯಾಗಿ ಕೆಲಸ ಮಾಡಿ, ನಂತರ ಸಾಗರೋತ್ತರ ಸಚಿವಾಲಯಕ್ಕೆ ಸಲಹೆಗಾರ್ತಿಯಾಗಿ ಕೆಲಸ ಮಾಡಿ, ನಂತರ ಇಲ್ಲಿ ಬಂದು ಲಾಸ್ಟ್ ಟೈಮು ಅನಿವಾಸಿ ಭಾರತೀಯ ಇದು ಅನಿವಾಸಿ ಕರ್ನಾಟಕ ಸಮಿತಿಯ ಉಪಾಧ್ಯಕ್ಷೆಯಾಗಿದ್ದರಿಂದ ನನಗೆ ಮತ್ತು Pravasi Bharatiya Divas, ನಮ್ಮ ಭಾರತ ಸರ್ಕಾರ ಏನು ಮಾಡುತ್ತೆ Pravasi Bharatiya Divas, ಅದರಲ್ಲಿ ನಾನು ಮೊದಲಿನಿಂದಲೂ ಒಂದಲ್ಲ ಒಂದು ಕೆಪಾಸಿಟಿಲಿ ಇನ್ವಾಲ್ವ್ ಆಗಿರೋದ್ರಿಂದ ನನಗೆ ಎಲ್ಲ ದೇಶದಲ್ಲಿರುವ NRI ಸಮಸ್ಯೆಗಳು ಚೆನ್ನಾಗಿ ನನಗೆ ಅದ್ರ ಬಗ್ಗೆ ಅರಿವಿದೆ. ಪಾಶ್ಚಾತ್ಯ ದೇಶಗಳಲ್ಲಿರೋ ಸಮಸ್ಯೆನೇ ಬೇರೆ, ಅಲ್ಲಿ ಪ್ರಾಪರ್ಟಿ ರಿಲೇಟೆಡ್ ಇಶ್ಯೂಸು ಮತ್ತು ಮ್ಯಾರೇಜ್ ಇಶ್ಯೂಸು. ಅದೇ ಇಲ್ಲಿ ಗಲ್ಫ್ ರಾಷ್ಟ್ರದಲ್ಲಿ ಬ್ಲೂ ಕಾಲರ್ಡ್ ವರ್ಕರ್ಸ್ ಜಾಸ್ತಿ ಇದ್ದಾರೆ. ಈಗ ಅದೇ ಬ್ಲೂ ಕಾಲರ್ಡ್ ವರ್ಕರ್ಸು ಮತ್ತೆ ಇಲ್ಲಿ ಕಾಂಬೋಡಿಯಾ, ವಿಯೆಟ್ನಾಂ, ಲಾವೋಸಲ್ಲೂ ಕೂಡ ಜಾಸ್ತಿ ಆಗ್ತಾ ಇದ್ದಾರೆ ಕೋವಿಡ್ ಆದಮೇಲೆ. ಸೊ ಅವರ ಸಮಸ್ಯೆನೇ ಬೇರೆ ಇದೆ. ಸೊ ಅವರಿಗೋಸ್ಕರನೂ ಕೂಡ ನಾವು ಸಪ್ರೇಟ್ ವೆಲ್ಫೇರ್ ಸ್ಕೀಮ್ ಮಾಡ್ತೀವಿ. ಮತ್ತು ಹೊರದೇಶದಲ್ಲಿರೋರಿಗೆ ಪ್ರಾಪರ್ಟಿ ರಿಲೇಟೆಡ್ ಇಶ್ಯೂಸ್ಗೆಲ್ಲ ನಾವೊಂದು ಲೀಗಲ್ ಸೆಲ್ ಮಾಡಿ ಅದ್ರ ಮೂಲಕ ಅವರಿಗೆ ತ್ವರಿತಗತಿಯಲ್ಲಿ ಜಸ್ಟಿಸ್ ಕೊಡೋ ಅಂಥ ಕೆಲಸನೂ ಮಾಡಬೇಕನ್ನೋದು ನಮ್ಮ ಸಮಿತಿಯ ಉದ್ದೇಶ. ಮತ್ತು ಇನ್ನೊಂದು ಏನು ಗಲ್ಫ್ ಕಂಟ್ರಿನಲ್ಲಿದ್ದಾರೆ ಅವರಿಗೆ ನಾವು ಬೇರೆ NRIs ಥರ ಟ್ರೀಟ್ ಮಾಡಬಾರ್ದು. ಯಾಕಂದರೆ ಅವರಿಗೆ ಎಜುಕೇಷನ್ ಎಲ್ಲಿರ್ಬೋದು, ಅವರ ಮಕ್ಕಳನ್ನ ಎಜುಕೇಟ್ ಮಾಡೋಕ್ಕೋಸ್ಕರ ಅವರು ಕಷ್ಟಪಟ್ಟು ದುಡಿತಾರೆ. ಆ ದುಡ್ದಿದ್ದಲ್ಲಿ ನೀವು ಡೊನೇಷನ್ ಕೊಡಿ ಅಂದರೆ ಅವ್ರದ್ದು ಜೀವಮಾನ ಸೇವಿಂಗ್ಸ್ ಪೂರ ಅಲ್ಲಿ ಕೊಡಬೇಕಾಗತ್ತೆ. ಅದಕ್ಕೆ ಅವರನ್ನು ಅದೇ ಬೇರೆ NRIs ಥರ ಡೊನೇಷನ್ ಕೊಡಿ ಅಂದರೆ ಅದಕ್ಕೆ ಅವರಿಗೆ ನಾವು ಸಪ್ರೇಟ್ ಮಾಡಿ ನೀವು ಬ್ಲೂ ಕಾಲರ್ಡ್ ವರ್ಕರ್ಸಿಗೆ ಇಂಥವ್ರಿಗೆ ಈ ರೀತಿ ಅಂತೇಳಿ ನಾವು ಸಪ್ರೇಟ್ ಮಾಡಬೇಕು. ಅದನ್ನು ನಾನು ಲಾಸ್ಟ್ ಟೈಮು ಕೂಡ ಆರ್ಗ್ಯೂ ಮಾಡ್ತಾ ಇದ್ದೆ ಮೆಡಿಕಲ್ ಎಜುಕೇಷನು ಹೆಲ್ತ್ ಮಿನಿಸ್ಟ್ರಿ ಅವ್ರ ಜೊತೆ. ಈ ಸತಿನೂ ಕೂಡ ಅದಕ್ಕೊಂದು ಏನಾದರೂ ಒಂದು ಕ್ರಮ ತೊಗೊಬೇಕು. ಇನ್ನೊಂದು ವೋಟಿಂಗ್ ರೈಟ್ಸು. ವೋಟಿಂಗ್ ರೈಟ್ಸು ಗಲ್ಫ್ನವರಿಗೆ ತುಂಬ ಮುಖ್ಯ. ಯಾಕಂದರೆ ಅವರು ಅಲ್ಲಿಯ ಸಿಟಿಸನ್ಶಿಪ್ ತೊಗೊಳಕ್ಕಾಗಲ್ಲ. ಸೊ ಅವರಿಗೆ ಅಲ್ಲೂ ವೋಟಿಂಗ್ ಇಲ್ಲ, ಅವರು ಹೋಗಿರುವ ದೇಶದಲ್ಲೂ ಇಲ್ಲ, ಅವರು ಹುಟ್ಟಿದ ದೇಶದಲ್ಲೂ ಇಲ್ಲ. ಆ ಥರ ಒಂದು ಸಂಕಷ್ಟದಲ್ಲಿ ಅವರಿದ್ದಾರೆ. ಸೊ ಅವರಿಗೆ ತುಂಬ ನಮಗೆ ವೋಟಿಂಗ್ ರೈಟ್ಸ್ ಕೊಡಿ ಅಂತ ಕೇಳ್ತಿದ್ದಾರೆ. ಯಾಕಂದರೆ ಪ್ರತಿ ಸತಿ ಎಲೆಕ್ಷನಲ್ಲಿ ಅವ್ರಿಗೆ ಬಂದು ವೋಟ್ ಹಾಕ್ಬೇಕಂತ ಇಚ್ಛೆ ಇದೆ, ಆದರೆ ಅಷ್ಟು ದೂರದಿಂದ ಬರಬೇಕಲ್ಲ ಅಂತ ಅವರು ಸ್ವಲ್ಪ ಯೋಚನೆ ಮಾಡ್ತಾರೆ. ಅದಕ್ಕೆ ನಾವು ಎಂಬಸಿಲಿ ಅವ್ರಿಗೊಂದು ವೋಟಿಂಗ್ ಮಾಡೋ ಅಂಥ ಅರೇಂಜ್ಮೆಂಟ್ ಮಾಡಿದ್ರೆ ಅದು ಅವ್ರಿಗೆ ಈಸಿ ಆಗುತ್ತೆ. ನಾವು ಆಲ್ರೆಡಿ ರಿಕ್ವೆಸ್ಟ್ ಮಾಡಿದ್ದೀವಿ ಎಲೆಕ್ಷನ್ ಕಮಿಷನ್ಗೆ ಮತ್ತು ಸೆಂಟ್ರಲ್ ಗೌರ್ಮೆಂಟಿಗೆ. ಸೊ ಅದು ಯಾವ ರೀತಿ ಅವರು ಸ್ಪಂದನೆ ಮಾಡ್ತಾರೆ ನೋಡಬೇಕು.
ಈಗ ವಿದೇಶಕ್ಕೆ ಹೋಗುವಂಥ NRIಗಳಿದಾರಲ್ಲ, ಇಲ್ಲಿಂದ ಹೋಗುವಂಥ ಭಾರತೀಯರಿಗೆ, ಅಂದರೆ ಕೂಲಿ ಕೆಲಸಕ್ಕೆ ಆಗಿರ್ಬೋದು ಅಥವಾ ಬೇರೆ ಬೇರೆ ಉದ್ಯೋಗಕ್ಕಾಗಿರ್ಬೋದು, ಸೊ ಅವ್ರಿಗೆ ಅಂದರೆ ಏನು ಸಲಹೆ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ? ಅದು ನೀವು ಇದನ್ನು ಮಾಡಲೇಬೇಕು, ಈ ಥರ ಹೋಗಿ ನೀವು.
ಅಲ್ಲ, ಅದೇ ಅವರಿಗೆ ಅವೇರ್ನೆಸ್ ನಾವು ಕ್ರಿಯೇಟ್ ಮಾಡಬೇಕು. ಅವ್ರಿಗೆಲ್ಲರಿಗೂ ನಾವು ಹೇಳೋದೇನೆಂದರೆ, ಅವರು ಹಳ್ಳಿಗಳಿಂದ ಹೋಗೋರಿಗೆ ಪ್ಲಂಬಿಂಗ್ ಕೆಲಸ ಆ ಥರ ಒಂದು ಬ್ಲೂ ಕಾಲರ್ಡ್ ವರ್ಕರ್ಸಿಗೆ ಅಲ್ಲೇ ಅವರಿಗೆ ಹತ್ತಿರ DC office ಇರುತ್ತೆ ಅವರ ಜಿಲ್ಲೆಯಲ್ಲೇ. ಅಲ್ಲೋಗಿ ನಾವೇನು ನೋಡಲ್ ಆಫೀಸರ್ ಅಪಾಯಿಂಟ್ ಮಾಡ್ತೀವಿ, ಅವ್ರ ಮೂಲಕ ಅವರು ಅಲ್ಲಿ ಹೋಗೋಕ್ಕೆ ಏನೇನು ಮಾಡಬೇಕು ಏನು ಮಾಡಬಾರ್ದು ಅದನ್ನು ತಿಳ್ಕೊಂಡ್ರೆ ಒಳ್ಳೇದು. ಯಾವ ಏಜೆನ್ಸಿ ಮೂಲಕ ಹೋಗ್ತಾ ಇದ್ದೀವಿ, ಇದು ಜೆನ್ವಿನ್ ಏಜೆನ್ಸಿನ ಅಂತ ಕೂಡ ವೆರಿಫೈ ಮಾಡ್ಬೋದು. Because ಅವರು ನಮ್ಮ ಮೂಲಕ ಇನ್ಫಾರ್ಮೇಷನ್ ತಗೊಂಡು ಅವರಿಗೆ ಲೋಕಲಿ ಕಮ್ಯುನಿಕೇಟ್ ಮಾಡ್ಬೋದು.
ಇನ್ನೊಂದು ಹೇಳ್ತಾ ಇದ್ರಿ ಮೇಡಮ್ ನೀವು, ಈ ಅಮೇರಿಕಾದಲ್ಲಿ ಒಂದು ಈ ಡಾಕ್ಟರ್ಸ್ ಫೋರಮ್ ಅಂತ ತುಂಬ ಪವರ್ಫುಲ್ ಆರ್ಗನೈಸೇಷನ್ ಇದೆ, ಅಂದರೆ NRIಗಳದ್ದು ಅಂತೇಳಿ.
ಹ್ಞೂ
ಅದೇ ರೀತಿ ಅಂದರೆ ಕೆಲವೊಂದು ಸರಿ ತುರ್ತು ನಮಗೆ ಎಮರ್ಜೆನ್ಸಿ ಅಗತ್ಯತೆ ಬೀಳುತ್ತೆ, ಇಮಿಡಿಯೇಟಾಗಿ ಯಾರನ್ನೋ ಅಲ್ಲಿಂದ ಕರ್ಸ್ಕೋಬೇಕಾಗತ್ತೆ, ಯಾರೋ ಸತ್ತು ಹೋಗಿರ್ತಾರೆ, ಫ್ಲೈಟ್ ಬೇಕಾಗುತ್ತೆ, ಒಂದಿಷ್ಟು ಹಣಕಾಸಿನ ನೆರವು ಬೇಕಾಗಿರುತ್ತೆ ಅಥವಾ ಲೀಗಲ್ ಅಸಿಸ್ಟೆನ್ಸ್ ಬೇಕಾಗಿರುತ್ತೆ.
ಹ್ಞೂ
ಅಂದರೆ ಇಲ್ಲಿ ಸಿಗ್ಬೋದು, ಸೊ ವಿದೇಶದಲ್ಲಿ ಇಮಿಡಿಯೇಟಾಗಿ ಬೇಕಾಗುತ್ತೆ. ಸೊ ಅದಕ್ಕೆ ಆಲ್ರೆಡಿ ಅಲ್ಲಿ ಸೆಟ್ಲ್ ಆಗಿರುವಂತಹ ವೆಲ್ ಟು do NRIಗಳನ್ನು ಯಾವ ರೀತಿ ಅದನ್ನು ಬಳಕೆ ಮಾಡ್ಕೊಳ್ಳಿಕ್ಕೆ ಏನಾದ್ರು ಪ್ಲ್ಯಾನ್ ಇದೆಯಾ ಅಂತ, ಅಂದರೆ ಅಲ್ಲಿ ಒಂದು ಆರ್ಗನೈಸೇಷನ್ ಮೂಲಕ.
ಅದನ್ನು ಆಲ್ರೆಡಿ ನಾನು ಮಾಡ್ತಾಯಿದ್ದೀನಿ. ನನ್ನ ಅಧಿಕಾರದಲ್ಲಿ ಇರಲಿ, ಹುದ್ದೆಯಲ್ಲಿ ಇರಲಿ, ಇಲ್ಲದೇ ಇರಲಿ, ಯಾರಾದರೂ ಒಬ್ಬರು NRI ಅಲ್ಲಿಂದ ಫೋನ್ ಮಾಡಿ ನನಗೆ ಸಮಸ್ಯೆ ಆಗಿದೆ, ನನಗೆ ಹೆಲ್ತ್ ಸಮಸ್ಯೆ ಆಗಿದೆ, ನನ್ನ ಹತ್ರ ದುಡ್ಡಿಲ್ಲ ಅಥವಾ ಹಾಸ್ಪಿಟ್ಲಿಗೆ ಹೋಗೋಕ್ಕಾಗ್ತಿಲ್ಲ ಅಂದಾಗ ನಾವು ಅಲ್ಲಿಯ ಒಂದು ಆರ್ಗನೈಸೇಷನ್ಗೆ ಅಥವಾ ಅಲ್ಲಿರೋ ಒಂದು ಇಂಡಿವಿಜುವಲ್ ಈ ಥರ ಒಂದು ಸಹಾಯ ಮಾಡೋ ಮನಸ್ಥಿತಿ ಇರುವಂಥವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ ನಾನು ಅವ್ರಿಗೆ ಸಹಾಯ ಮಾಡಿಸ್ತಾನೇ ಇದ್ದೀನಿ. ಯಾವುದೋ ಒಂದು ಇತ್ತೀಚೆಗೆ ಒಂದು ಮರ್ಡ್ರು ಕೂಡ ಆಯಿತು ಅಮೇರಿಕಾದಲ್ಲಿ, ಅಲ್ಲ ಉಡುಪಿದು ಬೇರೆ, ಅಲ್ಲಿ ಕೂಡ ಆಯಿತು.
ಹೌದು, ಉಡುಪಿ. ಹಾಂ,
ಆಗ ಅಲ್ಲಿ ಅವ್ರಿಗೆ ಬಾಡಿ ತರೋಕ್ಕೆಲ್ಲ ಹೆಲ್ಪ್ ಬೇಕಿತ್ತು, ಇಲ್ಲಿಂದ ಹೋಗೋರಿಗೆ ವೀಸಾ ಇರಲಿಲ್ಲ. ಸೊ ಲೋಕಲಿ ಕೆಲವರು ಹೆಲ್ಪ್ ಮಾಡಬೇಕಾಗಿತ್ತು, because ಅದೆಲ್ಲ ಸರ್ಟಿಫಿಕೇಟ್ಸ್ ಎಲ್ಲ ಹಾಸ್ಪಿಟ್ಲು ಸಿಕ್ಕಿದ ಮೇಲೇ ಅವರು ಡೆಡ್ ಬಾಡಿ ತರೋಕ್ಕಾಗೋದು. ಸೊ ಅಂಥದ್ದೆಲ್ಲ ಮಾಡ್ತಾನೆ ಇರ್ತಾರೆ. ಸೊ ಲೋಕಲಿ ಅವರು ಯಾರೂ ಇಲ್ಲದೇ ಇದ್ದರೆ ನಾನೊಂದು ಆರ್ಗನೈಸೇಷನ್ ಅವರಿಗೂ ಅಥವಾ ಈ ಥರ ಡಾಕ್ಟರ್ಸ್ ಅಸೋಸಿಯೇಷನ್ ಇದೆ, ಹೋಟೆಲಿಯರ್ಸ್ ಅಸೋಸಿಯೇಷನ್ ಇದೆ, ಅದಲ್ಲದೆ ಕೆಲವರು ಇಂಡಿವಿಜುವಲ್ ಈ ಕಮ್ಯುನಿಟಿ ಬೇಸ್ಡ್ ಆರ್ಗನೈಸೇಷನ್ಸ್ ಇದೆ, ಕನ್ನಡದವ್ರದ್ದೇ ಸಪ್ರೇಟ್ ಇರುತ್ತೆ, ಕರ್ನಾಟಕದವ್ರದ್ದಾದರೆ ಅವ್ರದ್ದೇ ಬೇಕಾದಷ್ಟು ಆರ್ಗನೈಸೇಷನ್ಗಳಿರ್ತವೆ. ಸೊ ಅವ್ರು ಯಾರೋ ಒಬ್ರಿಗೆ ಹೇಳ್ತೀನಿ, ಅವ್ರು ಸಹಾಯ ಮಾಡ್ತಾರೆ.
ಓಕೆ. ನೀವು ರಾಜಕೀಯ ಕುಟುಂಬದ ಹಿನ್ನೆಲೆಯಿಂದ ಬಂದವರು. ಸೊ ಕಳೆದ ಬಾರಿ ಕೂಡ ಉಡುಪಿ ಚಿಕ್ಕಮಗಳೂರು ಚುನಾವಣೆಯಲ್ಲಿ ನಿಮ್ಮ ಹೆಸರು ಕೇಳಿ ಬಂತು. ಸೊ ಈ ಸರಿ ಕೂಡ ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ. ಸೊ ನಿಮ್ಮ ಆಸೆ ಅಥವಾ ಒತ್ತಾಸೆ ಏನಿದೆ?
ನನಗೆ ಸಮಾಜ ಸೇವೆ ಮಾಡೋದು ನನ್ನ ಮುಖ್ಯ
ಉದ್ದೇಶ?
ಉದ್ದೇಶ. ಆದ್ದರಿಂದ ನಾನು ಯಾವುದೇ ಪೊಸಿಷನ್ ಸಿಕ್ಕಿದ್ರೆ ಇನ್ನೂ ಜಾಸ್ತಿ ಸಮಾಜ ಸೇವೆ ಮಾಡ್ಬೋದು ಅನ್ನೋದಕ್ಕೋಸ್ಕರ ಅಷ್ಟೇ ಹೊರತು ನಾನು ಅಧಿಕಾರ ಆಸೆ ಪಟ್ಟು ಏನೂ ಇಲ್ಲ. ಆದ್ದರಿಂದ ನಾನು ಹೈಕಮಾಂಡಿಗೆ ಬಿಟ್ಟಿದ್ದೀನಿ, ಯಾಕಂದರೆ ಅವರು ಡಿಸೈಡ್ ಮಾಡ್ತಾರೆ ಯಾರು ಬೇಕಂತ. ನಾನೇನು ಆಕಾಂಕ್ಷಿ ಅಂತ ಏನು ನಾನು ಹೇಳ್ತಾ ಇಲ್ಲ. ಈ ಸತಿ, ಹೋದ ಸತಿ ಆಗಿದ್ದರೆ ನಾನು ನಿಲ್ತಿದ್ದೆ. ಈ ಸತಿ ನನಗೆ ಜಾಸ್ತಿ ರೆಸ್ಪಾನ್ಸಿಬಿಲಿಟಿ ಬೇರೆ ಬೇರೆದು ಕೊಟ್ಟಿರೋದ್ರಿಂದ ಪಾರ್ಟಿ ಅವರೇ ಡಿಸೈಡ್ ಮಾಡ್ತಾರೆ ನಾನು ನಿಲ್ಲಬೇಕೋ ಬೇಡ.
ಈ ಪ್ರಶ್ನೆ ಯಾಕಂದರೆ ಆಲ್ರೆಡಿ ನೀವು NRI forum ಮೂಲಕ ತುಂಬ ಜನರಿಗೆ ಇಂಡೈರೆಕ್ಟಾಗಿ ಡೈರೆಕ್ಟಾಗಿ ನೆರವು ಬಂದಿದ್ದೀರಾ. ಸೊ ಅದು ಉಡುಪಿ ಚಿಕ್ಕಮಗಳೂರು ಆಗಿರ್ಬೋದು, ಇಡೀ ಕರ್ನಾಟಕ ಆಗಿರ್ಬೋದು, ಇಡೀ ದೇಶನೇ ಆಗಿರ್ಬೋದು. ಒಂದು ರೀತಿಯ ಜನರ ಸಮಸ್ಯೆಗಳು ಏನು, ಅದನ್ನು ಯಾವ ರೀತಿ ಸ್ಪಂದಿಸಬೇಕು ಅನ್ನೋ ಒಂದು ಮಾನವೀಯತೆಯ ಗುಣ ನಿಮ್ಮಲ್ಲಿದೆ. ಆ ಕಾರಣಕ್ಕೆ ಈ ಪ್ರಶ್ನೆ ಕೇಳಿದ್ದು.
ಅದೇ ನನಗೂ ಕೂಡ ತುಂಬಾ ರಿಕ್ವೆಸ್ಟ್ ಬರ್ತಾ ಇದೆ. ಉಡುಪಿ ಕಡೆಯವರು ಈ ಕೋವಿಡ್ ಟೈಮಲ್ಲಿ ತುಂಬ ಜನ ನನ್ನ ಹತ್ರ ಸಹಾಯ ತಗೊಂಡಿದ್ದಾರೆ ಮತ್ತು ಹೊರದೇಶದಲ್ಲಿದ್ದಾರೆ. ಅವ್ರದ್ದೆಲ್ಲದೂ ಇಚ್ಛೆ ನಾನು ಈ ಸರಿ ಚುನಾವಣೆಯಲ್ಲಿ ನಿಲ್ಲಬೇಕು ಅಂತ. ಬಟ್ ಆದರೆ ನಾನು ಹೇಳ್ದಂಗೆ ನಿಮಗೆ ನಾನು ಹೈಕಮಾಂಡಿಗೆ ಬಿಟ್ಟಿದ್ದೀನಿ. ಬೇರೆ ಬೇರೆ ಪಾರ್ಟಿ ರೆಸ್ಪಾನ್ಸಿಬಿಲಿಟಿ ಕೂಡ ನನಗಿರೋದ್ರಿಂದ ಅವರು ಡಿಸೈಡ್ ಮಾಡ್ತಾರೆ ನಿಲ್ಲಬೇಕೋ ಬೇಡ.
ಆಮೇಲೆ ಈ NRIಗಳ ಅಂದರೆ ತುಂಬ ರಿಚ್, ಅಂದರೆ ಅಮೇರಿಕಾ ಕಂಟ್ರಿಯಲ್ಲಿರೋವಂಥ ತುಂಬ ಅಲ್ಲಿ ಬಿಸ್ನೆಸ್ಸಲ್ಲಿರುವಂಥ ರಿಚ್ NRIಗಳೇನಿದಾರಲ್ಲ, ಅವರು to give back to their society ಅಥವಾ their country ಅನ್ನೋದು ಒಂದು ಹೇಳಿದೆ. ನಮ್ಮೂರು
ನಮ್ಮ ನಾಡು,
ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್.
ನಮ್ಮ ನಾಡು ನಮ್ಮ ಊರು, ಅದು ಏನು ನಮ್ಮ ಹಳ್ಳಿ ನಮ್ಮ ನಾಡು ಆ ಥರ ಕಾನ್ಸೆಪ್ಟ್ ಏನಂದರೆ, ಅವರು ಯಾವ ಒಂದು ಹಳ್ಳಿಯಿಂದ ಬರ್ತಾರೆ NRIಗಳು, ಅನಿವಾಸಿ ಕನ್ನಡಿಗರು, ಅವರು ಆ ಒಂದು ಹಳ್ಳಿನ ಅಡಾಪ್ಟ್ ಮಾಡಿಕೊಂಡು ಆ ಒಂದು ಹಳ್ಳಿಯ ಒಂದು ಡೆವಲಪ್ಮೆಂಟಿಗೆ ಕಾಂಟ್ರಿಬ್ಯೂಟ್ ಮಾಡಿದ್ರೆ ಅದು ನಾವು ಕೂಡ ಅವ್ರನ್ನ ಒಂದು ರೆಕಗ್ನಿಷನ್ ಮಾಡ್ಬೋದು ಕರ್ನಾಟಕ ಸರ್ಕಾರದಿಂದ ಅನ್ನೋದು ನಂದೊಂದು ಉದ್ದೇಶ. ಮತ್ತು ಅವರು ಒಂದು ಮೋಟಿವೇಶನ್ ತೊಗೊಂಡು ಅವ್ರು ಒಬ್ಬೊಬ್ಬರಿಗೆ ಒಂದೊಂದು ಸ್ಕೂಲ್ ಮಾಡೋದು ಅಥವಾ ಏನೋ ಒಂದು ಕಟ್ಸೋದು ಉದ್ದೇಶ ಇರುತ್ತೆ ಅವ್ರಿಗೆ. ಅವ್ರು ಬಂದಿರೋ ಊರು ಅಂತ ಏನೋ ಒಂದು ಅಫೆಕ್ಷನ್ ಇರುತ್ತೆ. ಎಷ್ಟೋ ವರ್ಷ ಆಗಿರ್ಬೋದು ಅಮೆರಿಕಕ್ಕೆ ಹೋಗಿ ನೆಲೆಸಿ, ದೂರದಲ್ಲಿ ನೆಲೆಸಿದ್ರು ಕೂಡ, ಈ ಗಲ್ಫೆಲ್ಲ ಆದರೆ ಹತ್ತಿರ ಇದೆ, ಅಥವಾ ಯುರೋಪು USA ತುಂಬ ದೂರ ಇದೆ. ಆದರೆ ಎಷ್ಟೇ ದೂರದಲ್ಲಿ ನೆಲೆಸಿದ್ರು ಅವ್ರಿಗೆ ಒಂದು ನನ್ನ ಊರು, ನಮ್ಮ ಊರು, ನಮ್ಮ ನಾಡು ಅಂತ ಏನೋ ಒಂದು ಇರುತ್ತೆ, ಒಂದು ಅಫೆಕ್ಷನ್ನು ಅಂತ. ಆ ಒಂದು ಕಾನ್ಸೆಪ್ಟನ್ನು ನಾನು ಪ್ರಮೋಟ್ ಮಾಡಬೇಕಂತಿದ್ದೀನಿ. ಅಂದರೆ ಅವ್ರವ್ರ ಊರನ್ನ ಅವ್ರವ್ರನ್ನ ಅಡಾಪ್ಟ್ ಮಾಡಿಕೊಂಡು ಅದನ್ನು ಡೆವಲಪ್ ಮಾಡಿದ್ರೆ ಸಾಕು. ಅದನ್ನು ನಾನು ಖಂಡಿತ ಬೇರೆ ಬೇರೆ ದೇಶದಲ್ಲಿರೋ ಕನ್ನಡಿಗರಿಗೆ ಅದನ್ನು ನಾನು ಅದನ್ನು ತಿಳಿಯಪಡಿಸ್ತೇವೆ. ಆಮೇಲೆ ಯಾರ್ಯಾರು ಇಂಟ್ರೆಸ್ಟ್ ಇದ್ದಾರೋ ಅವ್ರು ಮಾಡ್ತಾರೆ. ಕೆಲವರು ಆಲ್ರೆಡಿ ಚಿಕ್ಕ ಪುಟ್ಟ ಕೆಲಸ ಅವ್ರವ್ರು ಹುಟ್ಟಿದೂರಲ್ಲಿ ಮಾಡ್ತಾ ಇದ್ದಾರೆ. ಬಟ್ ಇಡೀ ಒಂದು ಹಳ್ಳಿನೇ ಅಡಾಪ್ಟ್ ಮಾಡ್ಕೊಬೇಕನ್ನೋದು ನಮ್ಮ ಉದ್ದೇಶ.
ಕೊನೆಯದಾಗಿ ಒಟ್ಟಾರೆಯಾಗಿ ನೀವು ಈ ಫೋರಮ್ನ ಉಪಾಧ್ಯಕ್ಷೆ ಆದ ನಂತರ, ಸೊ ಹೊಸ ಹಳೆ ಜವಾಬ್ದಾರಿನೇ <laughs> ಈಗ ಅಧಿಕೃತವಾಗಿ ವಹಿಸಿಕೊಂಡ ನಂತರ ಜನರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಮೇಡಮ್ ಕೊನೆಗೆ? ಅಂದರೆ ಒಂದು ಈ ಫೋರಮಲ್ಲಿ ಬಂದಿದ್ದೀನಿ, ಸೊ ಈ ಥರದಿದ್ರೆ ಅಟೆಂಡ್ ಆಗಿ ಆ ಥರದ್ದು.
ಅದೇ ಈ ಸತಿ ನಾನು ಅನಿವಾಸಿ ಉಪಾಧ್ಯಕ್ಷೆಯಾಗಿ ಅಫಿಷಿಯಲ್ಲಾಗಿ ಸರ್ಕಾರದಿಂದ ಇರೋದ್ರಿಂದ, ನಾನು ಮುಂಚೆ ಅನ್ಅಫಿಷಿಯಲ್ಲಾಗಿ 5 ವರ್ಷದಿಂದ ಅಧಿಕಾರದಲ್ಲಿ ಇಲ್ಲದೇ ಇದ್ದರೂ ಕೂಡ ಡೈಲಿ ಫುಲ್ ಟೈಮ್ ಇದೇ ಕೆಲಸನೇ ಮಾಡ್ತಾಯಿದ್ದೀನಿ. ಆದ್ದರಿಂದ ಈಗ ಅಧಿಕಾರ ಬಂದಿದೆ, ಅಟ್ಲೀಸ್ಟ್ ನಾನು ಬ್ಯುಸಿ ಇದ್ದರೂ ಕೂಡ ನನ್ನ ಸ್ಟಾಫ್ಗಳಿರ್ತಾರೆ ಸಪೋರ್ಟಿವ್ ಆಗಿ, ನನ್ನ ಡಿಪಾರ್ಟ್ಮೆಂಟ್ ಇದೆ, ಅವ್ರು ನಾನು ಫೋನಿಗೆ ಸಿಗದೇ ಇದ್ರೂ ಕೂಡ ಅವ್ರ ಮೂಲಕ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ಅವ್ರದ್ದು ಏನು ಸಮಸ್ಯೆ ಇದೆಯೋ ಅದನ್ನು ಹೇಳ್ಕೊಂಡ್ರೆ ನನ್ನ ಕೈಲಾದ ಸ್ಪಂದನೆಯನ್ನು ಖಂಡಿತ ನಾನು ಮಾಡ್ತಾ ಬಂದಿದ್ದೀನಿ, ಮುಂದೆನೂ ಮಾಡ್ತೀನಿ.
ಒಳ್ಳೆಯದಾಗಲಿ ಮೇಡಮ್, ಅಭಿನಂದನೆಗಳು ನಿಮಗೆ.
Thank you.
ಸರ್ಕಾರ ನಿಮಗೆ ಇನ್ನಷ್ಟು ಶಕ್ತಿ ತುಂಬಲಿ ಆರ್ಥಿಕವಾಗಿ ಕೂಡ. ಸೊ ಆ ಮೂಲಕ ನೀವು ಇನ್ನಷ್ಟು ಹೆಚ್ಚು ಜನರಿಗೆ ಸ್ಪಂದಿಸುವಂಥ ಶಕ್ತಿ ನಿಮ್ಗೆ ಬರಲಿ ಅಂತ ಹಾರೈಸ್ತೀನಿ. Thank you.
Thank you.